ಸಮಾಜ ಸೇವಕ ಸ್ನೇಹಿತರ ಬಳಗ ಅಧ್ಯಕ್ಷ ಅಬ್ದುಲ್ ರಹಮಾನ್ ರಿಗೆ ನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಅವಾರ್ಡ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಸ್ನೇಹಿತರ ಬಳಗ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಬಿ ಅಬ್ದುಲ್ ರೆಹಮಾನ್ ಅವರಿಗೆ ಮೈಸೂರಿನ ಶ್ರೀ ಲಕ್ಕಮ್ಮ ದೇವಿ ಕಲಾ ಪೋಷಕ ಸಂಘ ರೆಹಮಾನ್ರ ಸಮಾಜ ಸೇವೆಯನ್ನು ಗುರುತಿಸಿ ಅವರಿಗೆ ನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಅವಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಜುಲೈ 28ರಂದು ಮೈಸೂರಿನ ಕನ್ನಡ ಭವನದಲ್ಲಿ ಶ್ರೀ ಲಕ್ಕಮ್ಮದೇವಿ ಕಲಾ ಪೋಷಕ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಜಾನಪದ ಲೋಕೋತ್ಸವ 2024ರ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧೆಡೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರುವ ಗಣ್ಯರಿಗೆ 2024ನೇ ಸಾಲಿನ ನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಸಮಾಜ ಸೇವಕರಾದ ಅಬ್ದುಲ್ ರವರು ಕೂಡ್ಲಿಗಿ ಭಾಗದಲ್ಲಿ ನಿರಂತರವಾಗಿ ಸತತ 7 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅನೇಕ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರಗಳನ್ನು ಆಯೋಜಿಸಿ ಇದುವರೆಗೂ ಸುಮಾರು 3500 ಜನರಿಗೆ ಉಚಿತವಾಗಿ ನೇತ್ರ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿದ್ದಾರೆ. ಈ ಮೂಲಕ ಸಾವಿರಾರು ಜನರಿಗೆ ಕಣ್ಣಿನ ಪೊರೆಯಿಂದಾಗುವ ಅಂಧತ್ವವನ್ನು ನಿವಾರಿಸಿ ಅವರ ಪಾಲಿಗೆ ಬೆಳಕಾಗಿದ್ದಾರೆ. ಕರೋನಾ ಸಂದರ್ಭದಲ್ಲೂ ಕೂಡ ಕೂಡ್ಲಿಗಿ ಸರ್ಕಾರಿ ಆಸ್ಪತ್ರೆಗೆ ಉಚಿತವಾಗಿ ಆಕ್ಸಿಜನ್ ಕಿಲೋಮೀಟರ್ ನೀಡುವ ಮೂಲಕ ನೂರಾರು ಅನಾಥರಿಗೆ, ಬಡವರಿಗೆ ಹಾಗೂ ವಿವಿಧ ಕೂಲಿ ಕಾರ್ಮಿಕರಿಗೆ ಮತ್ತು ಪಟ್ಟಣದ ಪೌರ ಕಾರ್ಮಿಕರಿಗೆ ಬಹು ದಿನಗಳಿಗಾಗುವಷ್ಟು ಆಹಾರ ಸಾಮಗ್ರಿಗಳನ್ನು, ಮೂಲಭೂತವಾದ ರೇಷನ್ ಕಿಟ್ಗಳನ್ನು ವಿತರಿಸಿದ್ದಾರೆ. ಇನ್ನು ಬಡ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಡಿಪ್ಲೊಮೊ ವಿಷಯದ ಪೂರ್ವ ತಯಾರಿ ತರಬೇತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೂರಾರು ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಸ್ಪೀಚ್ ನೀಡುವ ಮೂಲಕ ವಿದ್ಯಾರ್ಥಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಚರಿತ್ರೆಯ ಗ್ರಂಥ ಹಾಗೂ ಸಂವಿಧಾನದ ಬಗ್ಗೆ 450 ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನು ಆಯೋಜಿಸಿ ವಿಜೇತರಿಗೆ ಬಹುಮಾನವನ್ನು ಕೂಡ ವಿತರಿಸಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಅನೇಕ ಸೇವಾ ಕಾರ್ಯಗಳನ್ನು ಆಯೋಜಿಸಿದ್ದಾರೆ ಮತ್ತು ಅನೇಕ ನಾಡು ನುಡಿ ಸಮಾಜ ಹಿತ ಹೋರಾಟಗಾರರೊಂದಿಗೆ ನಿರಂತರ ಒಡನಾಟವನ್ನು ಹೊಂದಿ ಅವರೊಂದಿಗೆ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಇವೆಲ್ಲ ಮಾಹಿತಿಯನ್ನ ಅರಿತ ಮೈಸೂರಿನ ಶ್ರೀ ಲಕ್ಕಮ್ಮ ದೇವಿ ಕಲಾ ಪೋಷಕ ಸಂಘ ಅಬ್ದುಲ್ ರೆಹಮಾನ್ ಅವರನ್ನ ಸಮಾಜ ಸೇವಕರೆಂದು ಗುರುತಿಸಿ ಅವರನ್ನ ರಾಷ್ಟ್ರೀಯ ಜಾನಪದ ಲೋಕೋತ್ಸವಕ್ಕೆ ಆಹ್ವಾನಿಸಿ ವೇದಿಕೆಯಲ್ಲಿ ನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಅವಾರ್ಡ್ ಪ್ರಶಸ್ತಿಯನ್ನ ನೀಡಿದ್ದಾರೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲ ಸಮುದಾಯಗಳ ಪ್ರಮುಖರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸೇರಿದಂತೆ ಸರ್ವ ಧರ್ಮೀಯರು, ಕನ್ನಡ ಪರ, ದಲಿತ ಪರ, ಕಾರ್ಮಿಕ ರೈತ ಪರ ಹಾಗೂ ಮಹಿಳಾ ಪರ ಸಂಘಟನೆಗಳ ಪದಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿವಿಧ ಜನಪ್ರತಿನಿಧಿಗಳು, ಗಣ್ಯರು, ನಾಗರಿಕರು, ಸಾರ್ವಜನಿಕರು ಪ್ರಶಸ್ತಿ ಸ್ವೀಕರಿಸುವ ಅಬ್ದುಲ್ ರೆಹಮಾನ್ ಅವರಿಗೆ ಹೃದಯ ಸ್ಪರ್ಶಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Mysuru.
ಇಸ್ಕೋಬಹುದು. ಒಂದು ಗ್ರೂಪ್ ಫೋಟೋ. ಎಲ್ಲಾ ಪ್ರಶಸ್ತಿ ಪುರಸ್ಕೃತರು ವೇದಿಕೆ ಮೇಲೆ ಬರಬೇಕು. ಎಲ್ಲ ಪ್ರಶಸ್ತಿ ಪುರಸ್ಕೃತರು ತಮ್ಮ ಪ್ರಶಸ್ತಿಯನ್ನ ತಗೊಂಡು ವೇದಿಕೆ ಮೇಲೆ ಬರಬೇಕು. ಒಂದು ಫೋಟೋ ಇರುತ್ತೆ. ಪ್ರಶಸ್ತಿ ಪುರಸ್ಕೃತರೇ ಬಿಡ್ರಿ, ಊಟ ಮಾಡೋದು ಬಿಟ್ಟು ಬರ್ರಿ. ಎಲ್ಲರಿಗೂ ಒಂದೇ ಒಂದೇ ಫೋಟೋ, ಒಂದೇ ಫೋಟೋ. ಅದಕ್ಕೆ ಜಾಸ್ತಿ ಇರಲ್ಲ, ಮತ್ತೆ ಸಪರೇಟ್ ಆಗಿ ಬಂದ್ರೆ ಸಿಗಲ್ಲ. ಒಂದೇ ಒಂದು ಗ್ರೂಪ್ ಫೋಟೋ ಅಷ್ಟೇ. ಬೇಗ ಬೇಗ ನಿಮ್ಮ ಪ್ರಶಸ್ತಿ ತಗೊಂಡ್ಬನ್ನಿ ವೇದಿಕೆ ಮೇಲೆ.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಲಕ್ಕಮ್ಮ ದೇವಿ ಪೋಷಕ ಸಂಘ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಸರ್, ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಹಿರಿಯರಿಗೂ ಕಿರಿಯರಿಗೂ ಹಾಗೂ ಕಲಾ ಪೋಷಕರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಸರ್, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಹೃದಯ, ಕನ್ನಡವೇ ಜೀವ ಹಾಗೆ ಅನ್ಕೊಂಡ್ ಬಂದಿರೋ ಸರ್ ನಾನು. ಮೊನ್ನೆ ತಾನೇ ನನಗೆ ಫೋನ್ ಮಾಡಿ ಸರ್ ಹೇಳಿದ್ರು, ಈ ಒಂದು ರಾಷ್ಟ್ರೀಯ ಜಾನಪದ ಉತ್ಸವಕ್ಕೆ ತಮಗೆ ಆಹ್ವಾನಿಸ್ತಿದ್ದೀನಿ, ತಾವು ಈ ಒಂದು ಸಮಾಜ ಸೇವೆಯಲ್ಲಿ ನಿರಂತರವಾಗಿದ್ದೀರಿ ಅಂತ ನನಗೆ ಹೇಳಿದ್ರು ಅವರು. ನನಗೆ ಸಿದ್ದರಾಮ್ ಸರ್ ಫೋನ್ ಮಾಡಿದಾಗ ನಾನು ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಬಿಡಪ್ಪ ನಂದೇನೈತೆ, ನಾನೇನ್ ಮಾಡಬಲ್ವಿ, ನನ್ನ ಆತ್ಮತೃಪ್ತಿಗೆ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ನಾನು. ಹಾಗಾಗಿ ಈ ಆತ್ಮತೃಪ್ತಿ ಅನ್ನೋದೈತಲ್ರಿ, ಇದಕ್ಕಿಂತ ದೊಡ್ಡ ಭಾಗ್ಯ ಇಲ್ಲಿ ಯಾವ್ದಿಲ್ಲ. ಸಾಕಷ್ಟು ಸೇವೆ ಅನ್ನೋದು ಮನಸ್ಸು. ಸರ್ ಒಂದು ಪದ ಹೇಳಿದ್ರು, ನಿಜವಾಗ್ಲೂ ಬಹಳ ಅದ್ಭುತ ಅನ್ಸುತ್ತೆ ಸರ್ ಅದು. ಹೊಲದಲ್ಲಿ ಒಳಗ ಹಸೆ ಇದ್ರೆ ಹೊರಗ ಪದ ಬರ್ತದಂತೆ ಸರ್. ಅದ್ಭುತವಾದ ಮಾತು ಸರ್. ನಾನು ಬಳ್ಳಾರಿಯಲ್ಲಿ ಕೂಡ ಈ ಮಾತು ನಾನು ಯಾವಾಗ್ಲೂ ಉಪಯೋಗಿಸ್ತಿರ್ತೀನಿ. ನನ್ನ ಹೊಸಪೇಟೆ ಜಿಲ್ಲೆಯಲ್ಲಿ ಕಳೆದ 7 ವರ್ಷಗಳಿಂದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೇನೆ. ಸುಮಾರು 3,500 ಜನಕ್ಕೆ ಈ ಒಂದು ಸೇವೆ ಕೊಟ್ಟಿದ್ದೀನಿ ಸರ್ ನಾನು. ಇಷ್ಟೇ ಒಂದೇ ಒಂದು ವಾಕ್ಯ, ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ. ನಾನು ಒಬ್ಬ ಬೇಕಾದಷ್ಟು ದುಡ್ಡಿದ್ದಂತನು, ಆದ್ರೆ ದುಡ್ಡಿಂದ ಏನೂ ಆಗಲ್ಲ. ನಾಲ್ಕು ಮಂದಿಗೆ ಸೇವೆ ಮಾಡಿದ್ರೆ ಮಾತ್ರ ಅದರಿಂದ ನಮಗೆ ಸಿಗೋ ಸುಖ ಸಂತೋಷ ಇನ್ನು ಅಲ್ಲಿ ಇರಲ್ಲ ಸರ್. 10 ಲಕ್ಷ ರೂಪಾಯಿ, 1 ಕೋಟಿ ರೂಪಾಯಿ ಕಾರ್ ತಂದ್ರೆ 3 ತಿಂಗಳ ಅದ್ರ ಪ್ರೀತಿ, ಅದ್ರ ವಿಶ್ವಾಸ, ಅದ್ರ ಜೊತೆಲಿ ಅಡ್ಡಾಡೋದು ಸರ್. ಒಂದ್ಸರಿ ಕ್ಯಾಂಪ್ ಮಾಡಿದ್ರೆ ನಾನು ಒಂದು ವರ್ಷ ಖುಷಿಯಾಗಿರ್ತೀನಿ. ಹಾಗಾಗಿ ಸರ್, ದಯವಿಟ್ಟು ಏನ್ ಅನ್ಕೋಬೇಡಿ, ನಾನು ಮಾತಾಡಕ್ ಬಂದಿರೋದು ಇಷ್ಟೇನೆ. ಈ ಒಂದು ಸೇವೆಗೆ ನಾನು ಮೆಚ್ಚಿ ನೀವು ಕರೆದಿರಲ್ಲ, ನಿಮ್ಗೆಲ್ಲರಿಗೂ ಧನ್ಯವಾದಗಳು, ನಮ್ಮೆಲ್ಲರಿಗೂ ಶುಭಾಶಯಗಳು. Thank you sir.
Definitely ಅವ್ರ ಕೆಲಸ ಆಗುತ್ತೆ. ಆ ರಾಜ ಹೇಳ್ದ, ಅಯ್ಯೋ ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ಕೈಸಾ भी को मैं भी थोड़ा उनकी दुआ लेकर चलेंगे, ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರಾಜ ಕೂಡ ಒಳಗೆ ಬಂದ. ಸಾಕಷ್ಟು ಲೈನ್ ಇತ್ತು, ಸುಮಾರು ಇಲ್ಲಿಂದ ಗುಡ್ಡದವರೆಗೂ. ಅವನು ರಾಜನೇ. ಅಲ್ಲಿ ಒಂದು ಪದ್ಧತಿ ಏನತ್ತಪ್ಪ ಅಂದ್ರೆ ಎಲ್ಲಾರು ಈಕ್ವಲ್, सब एक लाइन पकड़ जाने का, एक ही सब ಡೆಫಿನೆಟ್ಲಿ ಅವ್ರ ಕೆಲಸ ಆಗುತ್ತೆ. ಆ ರಾಜ ಹೇಳ್ದ, ಅಯ್ಯೋ ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ಕೈಸಾ भी को मैं भी थोड़ा उनकी दुआ लेकर चलेंगे, ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರಾಜ ಕೂಡ ಒಳಗೆ ಬಂದ. ಸಾಕಷ್ಟು ಲೈನ್ ಇತ್ತು, ಸುಮಾರು ಇಲ್ಲಿಂದ ಗುಡ್ಡದವರೆಗೂ. ಅವನು ರಾಜನೇ. ಅಲ್ಲಿ ಒಂದು ಪದ್ಧತಿ ಏನತ್ತಪ್ಪ ಅಂದ್ರೆ ಎಲ್ಲಾರು ಈಕ್ವಲ್, सब एक लाइन पकड़ जाने का, एक ही सब.
ಉಜ್ಜಿನಿ, ಹೊಸಳ್ಳಿ, ಗುಡಕೋಟೆ, ಕೂಡ್ಲಿ.
ಅಪ್ಪಗ ಹಂಗಾಗತ್ತು.
ನೀವು ಬರ್ತಿಲ್ಲ, ನಾವು ಬರ್ತಿಲ್ಲ, ಬಾರ ಮಾವ.
ಬಾರಜ.